ಯಾಕೆ ವಾ ತಂಗಿ, ಕಾಲೇಜ್ ಬಿಡ್ತಾನ?
ಹಾ, ನಾ ಕಾಲೇಜ್ ಬಿಡ್ತ ನೋಡಿ.
ಹ್ಮ್ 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 ಹೋಗ ಹರಾಗಿಂದ ಏನ್ ಮನೆ ಹೊಟ್ಟಿಗೆ ಊಟ ಅದು ಮಾಡಿದಿಲ್ಲ ಏನೋ, ಏನ್ ನಾಷ್ಟಾದ ಮಾಡಿದಿಲ್ಲ ಮನ್ಯಾಗ?
ಏನ್ ಮಾಡ್ತಿ ಅಣ್ಣ, ಊಟ ನಾಷ್ಟಾ ಅಲ್ಲ, ಮನಿಗ್ ಹೋದ್ರ ಒಟ್ ವಟ ವಟ ಪಿಟಿ ಪಿಟಿ ಏನಪ್ಪಾ ಹಾಕಿದು.
ಯಾರ್ದು ಹೇಳಕತ್ತಿ ತಂಗಿ ನೀ, ಯಾರ್ದ?
ನಮ್ಮ ಅಪ್ಪ ಕರ್ಕೊಂಡ್ ಬಂದ ಅನ್ಲ, ನಮ್ ತಾಯಿ ಅತ್ತಾಳ ವಟ ವಟ ಕಿಟಿ ಕಿಟಿ ಹೊತ್ ಬಿಡ್ತಾವ ಒಂದ್ ಸವನ. ಅದು ಅಲ್ಲದ ನೀ ಹೊರಗ್ ಹೋದಂದ್ರ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಎಲ್ಲಾ ತರ ಹೇಳ್ತಾಳ.
ಆಕಿ ನಿನಗ ಅಷ್ಟೇ ಕಾಡಕತ್ತಿಲ್ಲ, ನನಗೂ ಕಾಡಕತ್ತಾಳ. ಅದನ್ನ ಮಾಡು ಇದನ್ನ ಮಾಡು, ಹಂಗಿರು ಹಿಂಗಿರು, ಅದನ್ನೆಲ್ಲ ಹೇಳಕ್ ಆಕಿ ಯಾರು ನಮಗ?
ಅಣ್ಣ, ನಿನ್ಗೂ ಹಂಗ ಮಾಡಾಕತ್ತಾಳ ಆಕಿ?
ಸಾಕ್ ಸಾಕಾಗಿತ್ತು ತಂಗಿ ಆಕಿ ಸಲುವಾಗಿ. ಎಂದ ನಮ್ಮ ಅಪ್ಪ ಆಕಿ ನಮ್ಮ ಮನಿ ಕರ್ಕೊಂಬಂದಾನು ಅಂದ ನಮಗ ಪೀಡ ಆಗಿ ಗಂಟು ಬಿದ್ದಾಳ. ಅವ ತಿಳ್ಕೊಂಡಾನು ಆಕಿ ನಮಗ ಅವ್ವ ಆಕಳ ತಿಳ್ಕೊಂಡ. ಅವ್ವ ಆಗಿಲ್ಲಕ್ಕೆ ನಮ್ಮಿಬ್ಬರ ಪಾಲಿಗೆ ದೆವ್ವ ಆಗ್ಯಾಳ. ಅವ್ವ ನಮ್ಮಪ್ಪ ನಮಗ ಇನ್ನ ಮನ ಒಂದು ಬುದ್ಧಿ ಮಾತು ಹೇಳಿದಿಲ್ಲ. ಬಂಗಾರದಂತಾಗಿ ನಮ್ಮ ತಾಯಿ ನಮ್ಮನ್ನೆಲ್ಲ ಪರದೇಶ ಮಾಡಿ ಬಿಟ್ಟ ಸತ್ತ ಸ್ವರ್ಗ ಸೇರಿಳ. ಈಕ ಯಾರೋ ಒಬ್ಬಾಕಿ ಬಂದ್ ಮನಿ ಹೊಕ್ಕಾಳು, ತಂದ ಖರಿ ಅತ್ತಾಳ. ಆಕಿ ಹೇಳ್ದಂಗ ನಾವು ಕೇಳ್ಬೇಕತ್ತ. ನಮ್ಮ ಅಪ್ಪರ ಏನ ಆಕಿ ಹೇಳ್ದಂಗ ಕುಡಿತಾನ. ಹಿಂಗಾದ್ರೆ ಹೆಂಗ ನಮ್ಮ ಬಾಳೆ ಮುಂದ? ಮಾಡ್ಕೊಂಡ್ ಬಂದಾನು ಎರಡನೇ ಹ್ಯಾಂತಿ ಅಂತ ಹೇಳಿ, ಮತ್ತ ಆಕಿ ಹೇಳ್ದಂಗ ಕುಣ್ಯಾವ. ಮತ್ತ ಹ್ಯಾಂತಿ ಬಂದ ಮ್ಯಾಗ ಕಣ್ಣು ಮುಂದೆ ಹ್ಯಾಂತಿ ಅದಾಳು, ಮತ್ತ ಮಕ್ಕಳಲ್ಲಿ ಕಾಣ್ಬೇಕು ಅವ್ನ ಕಣ್ಣಾಗ. ಬರೀ ಹ್ಯಾಂತಿ ಮುಖ ನೋಡ್ಕೋತ ಇರಾಮವ. ಹಿಂಗಾದ್ರ ನಾವ್ ಆ ಮನ್ಯಾಗ ಹೆಂಗ್ ಇರ್ಬೇಕು ಅನ್ನೋದು ನನಗ ದೊಡ್ಡ ಚಿಂತೆ ಆಗ್ಬಿಟ್ಟೈತಿ ಈಗ.
ಅಣ್ಣ, ಆಕಿ ನಮ್ಗ ಹಿಂಗ ಮಾಡಾಕತ್ರ ಮುಂದ್ ನಮ್ದ ಏನು ಆಟ ನಡಿಕೊಡಂಗಿಲ್ಲ. ನಮ್ ಆಸ್ತಿ ಎಲ್ಲ ಆಕಿ ಹೆಸರ್ಲೆ ಮಾಡ್ಕೊಂಡ್ ಬಿಟ್ಲ ಅಂದ್ರ.
ಈಗ ಇಲ್ಲಿ ತಗ ಒಬ್ಬಾಕೆ ಇದ್ದಳ, ಈಗ ಮಗ ಒಂದ್ ಹುಟ್ಟೈತ್ಲೆ ಮತ್ತೊಂದೀಗ.
ಹೌದೇಣ್ಣ.
ಮತ್ತ ಅವ ನಮ್ಮ ಆಸ್ತಿಗೆ ಮೂಲ ಆಗಿ ಕೂತಂಗ ಆತು. ಇರುದು 20 ಎಕರೆ ಜಮೀನ, ನಾಳೆ ಅವಂಗೂ ಅರ್ಧ ಪಾಲ ಕೊಡಬೇಕಲ್ಲ ನಾವು.
ಕೊಡ್ಬೇಕಾಕತಿ ಅಣ್ಣ, ಆದಷ್ಟು ಬೇಗನ ಅವ್ರನ್ನ ಇಲ್ಲಿಂದ ಓಡಿಸ್ಬಿಡುನು ತಗೋ ನಾವ್.
ಹಂಗ ಮಾಡೋನು. ಮರ್ಯಾದೆಯಿಂದ ಮನಿ ಬಿಟ್ಟು ಹೊರಗೆ ಹೋದ್ರು ಜೀವ ಸಹಿತ ಉಳ್ಕೋತಾರ. ಒಂದು ವೇಳೆ ತಪ್ಪಿ ಎಲ್ಲರ ಮನ್ಯಾಗಿಂದ ಹೊರಗೆ ಹೋಗಕ್ ಮನಸ್ಸು ಮಾಡಿಲ್ಲ ಅಂದ್ರ ತಂಗಿ, ಅವ್ರ ಈ ಭೂಮಿ ಮ್ಯಾಗ ಇರಬಾರ್ದು.
ಹೌದೇ ಅಣ್ಣ, ಹಂಗ ಮಾಡೋನು.
ಹಂಗ ಏನಾದ್ರು ಮಾಡಾಕಬೇಕು. ನೀ ಒಟ್ಟೆ ಚಿಂತೆ ಮಾಡಬೇಡ. ನೀ ನಿನ್ನ ಅಣ್ಣ ಅದಲ್ಲ, ಎಲ್ಲ ನೋಡ್ಕೋತಾನ. ನೀ ಆರಾಮ್ ಹೋಗಿರು. ಆದ್ರೆ ಈ ವಿಷಯ ನನಗ ನಿನಗ ಬಿಟ್ರೆ ಬ್ಯಾರೆ ಯಾರಿಗೂ ಗೊತ್ತಾಗಬಾರ್ದು.
ಆಯ್ತಣ್ಣ.
ಹೆಂಗಾರೆ ಸಂತ ಮಾಡಿ ಹೊಂಚ್ ಹಾಕಿ ಆದಷ್ಟು ಬೇಗ ವೈರಿಗಳನ್ನ ನಿರ್ನಾಮ ಮಾಡಾಕ ವಿಚಾರ ಮಾಡೋನು. ಏನಂತಿ ತಂಗಿ?
ಆಯ್ತಣ್ಣ.
ಹೋಗು ತಂಗಿ, ನಾನು ಸ್ವಲ್ಪ ಊರಾ ಹೋಗಿ ಬರ್ತೇನೆ.
ಆಯ್ತಣ್ಣ, ಬೇಗನ ಬಾ ನೀನು.
ಹಾ.
ಏ ಸುರೇಶ, ಏನ್ ಮಾಡತ್ತೀವಪ್ಪ?
ಏನಿಲ್ಲಪ್ಪ, ಅವ ಮೆಹಿಂದಿನ ಹೊಲ್ದಾಗ ಅಲ್ಲಿ ಆಳುಗಳಿದ್ದು ಕಸಕ್ ಹಚ್ಚಿನ ತೆಗಿಯಾಕತ್ತಿದಾರ ಅವ್ರ.
ಹಾ. ಹಾ.
ಇದೊಂದ್ ನಾಲ್ಕು ಸಲ ಔಷಧ ಹೊಡಿಬೇಕಾಗಿತ್ತು, ಕೀಡಿ ಭಾಳ ಆಗಿದಾವ. ಇದ ರೋಗರ್ ಹೊಡ್ಕೊಂಡ ಹೋಗ್ಬೇಕಂತೇಳಿ ಹೊಡ್ಯಾಕತ್ತೀನಿ.
ಔಷಧ ಹಿಂದಿಗಡೆ ಹೊಡೆದ್ರ ಆಯ್ತು, ಮೊದಲು ಬಂದ ಹೊಟ್ಟಿಗೆ ಒಂದ್ ಸ್ವಲ್ಪ ಅನ್ನ ತಿನ್ನುಪ್ಪ.
ಇಲ್ಲಪ್ಪ, ಊಟ ಊಟ ಅಂತೇಳಿ ಊಟ ಮಾಡ್ಕೊತ ಕೂತ್ರ ಮಳಿ ಬರ್ತೈತಿ, ಔಷಧ ಇದಾಗಂಗಿಲ್ಲ, ಹೊಡೆದು ವೇಸ್ಟ್ ಆಗ್ತದ. ಇದು ಇನ್ನು 4 ಸಾಲ ಉಳ್ದಾವ ಅಪ್ಪಾಜಿ, ಇದೆಲ್ಲ ಹೊಡೆದನಪ್ಪ.
ಈಗ ಕೆಲಸ ಮಾಡೋದ ಹಿಂದೆ ಎಳೆ ಮಾಡಕ್ಕೆ ಮೊದಲ ಹೊಟ್ಟಿಗೆ ಒಂದ್ ಸ್ವಲ್ಪ ಕೂಳ್ ತಿನ್ಬಾ ಬಿಟ್ಟ ಅದನ್ನ ಕೆಲಸ ಕೆಲಸ ಅಂತ ಹೇಳಿ ನೀ ಒಬ್ಬ ಕೆಲಸ ಮಾಡವ. ಅವ ದಿಗ್ಗೇಶ್ ಗೇಡ್ ಮಗ ಹುಟ್ಟ್ಯಾನ ನನಗ. ಅವ ಬರೀ ರೊಕ್ಕ ತಗೊಂಡ ಊರಾಗ ತಿರ್ಗಾಡೋದ ಆಯ್ತ ಅವ್ನ ಕೆಲಸ.
ಅಪ್ಪ, ಅನ್ನಾಗ ಹಂಗೇನ ಅನ್ನಕ್ ಹೋಗ್ಬೇಡ. ಅನ್ನ ಎಲ್ಲ ಒಳ್ಳೆ ಕೆಲಸನ ಮಾಡಾಕತ್ತಿರ್ತಾನು. ಅಲ್ಲಿ ಹೊಲದಾಗ ಆಳುಗಳು ಬಿಟ್ಟು ಬಂದಿದ್ದನು. ಆಮೇಲೆ ಔಷಧ ಕಲಿಸಿಟ್ಟಿದನಪ್ಪ, ಕಲಿಸಿಟ್ಟಿದನು, ಅದ ನಾಶ ಆಗತೈತಿ. ಕಲಿಸಿಟ್ಟದ ಔಷಧ ನಾಶ ಆಯ್ತಿ. ಇವ್ 4 ಸಾಲ ಅದಾವ, ಇವತ್ತು ಹೊಡ್ಕೊಂಡ್ ಮಾಡ್ಕೊಂಡ್ ಆಯ್ತು ಬರ್ತಾನ, ಆಯ್ತು ಊಟ ಮಾಡೋಣಪ್ಪ.
ಕೆಲಸ ಕೆಲಸ ಅಂತ ಹೇಳಿ ನೀವು ಒಬ್ಬ ಬಡ್ಕೊಂಡ್ ಮಾಡ್ರೆ ಕೆಲಸ ಆಗೋದಿಲ್ಲ ತಮ್ಮ. ಅವ್ ನಿಮ್ಮ ಅಣ್ಣ ಅನ್ಸ್ಕೊಂಡವ ಅದಲ್ಲ, ಅವ ಒಂದ್ ಸ್ವಲ್ಪ ಕೆಲಸ ಮಾಡ್ರ ಈ ಹೊಲ್ದಾಗ ಬಂಗಾರ ಬೆಳಿತೈತ. ಏನ್ ಮಾಡೋದ ಅವ, ಈ ಬುದ್ಧಿನ ಇಲ್ಲ ಅವಂಗ, ನಿನ್ನಷ್ಟು ಬುದ್ಧಿ ಅವಂಗ ಇಲ್ಲ ಇಲ್ಲ. ದೇವ್ರ ಅವಂಗ ಎಂತ ಬುದ್ಧಿ ಕೊಟ್ಟಾನೋ ನನ್ಗ ತಿಳಿವತ್ತಾಗೈತಿ.
ಇರ್ಲಿಯಪ್ಪ ಇರ್ಲಿಯಪ್ಪ, ಅನ್ನಾಗ ಏನ್ ಅನ್ನಕ್ ಹೋಗ್ಬೇಡ.
ಅವ್ ನಿಮ್ಮ ಅಣ್ಣ ದೊಡ್ಡ ಮಗ ದೊಡ್ಡ ಮಗ ಅಂತ ಹೇಳಿ ಪ್ರೀತಿಯಿಂದ ಬೆಳೆಸಿನಿ. ಖರ್ಚು ಬರೀ ಖರ್ಚು ಮಾಡ್ಕೊಂತ ಹೋದ್ರ ಇಲ್ಲಿ ಬೆಳೆಯವ್ರ ಯಾರಪ್ಪ?
ಬೆಳೆಯವ್ರ ನಾ ಅದನ್ಲ ಅಪ್ಪ, ಇದನ್ನೆಲ್ಲ ಮಾಡ್ದನ್ಲ ಕೆಲಸ. ಅನ್ನ ಒಬ್ಬ ತಿರ್ಗಾಡ್ತಾನು, ತಿರ್ಗಾಡ್ಲಿ ಏನಾಗೋದೈತಿ?
ನೀ ಒಬ್ಬ ಮಾಡ್ರೆ ಕೆಲಸ ಆತತೇನಪ್ಪ? ಮೊದಲ ಹೊಟ್ಟಿಗೆ ತಿನ್ಬಾ, ತಿಂದ ಆಮೇಲೆ ಕೆಲಸ ಮಾಡುವಂತೆ ಬಾ.
ಇರ್ಲಿ ಇರ್ಲಿಯಪ್ಪ, ಈಗ ಅದು ಇನ್ನೊಂದು 4 ಸಾಲ ಅದಾವ, ಇಟ್ಟು ಹೊಡ್ಕೊಂಡ್ ಬಂದ ಊಟ ಮಾಡೋಣಪ್ಪ ಅಲ್ಲಿ.
ನೀ ನಾ ಎಷ್ಟ್ ಹೇಳಿದ್ರು ಕೇಳೋದಿಲ್ಲ, ನಿನ್ ತಲೆ ಹೆಂಗ್ ಬರ್ತೈತಿ ಹಂಗ್ ಮಾಡಪ್ಪ. ನಾ ಅಲ್ಲಿ ಕಟ್ಟಿ ಮ್ಯಾಗ ಒಂದ್ ಸ್ವಲ್ಪ ಕೂತಿರ್ತೇನೆ ಬಾ.
ಆಯ್ತಾಯ್ತು ನಡಿಯಪ್ಪ, ನಾ ಬರ್ತಾನೆ, ಊಟ ಮಾಡೋಣ, ಅಲ್ಲೇ ಬರ್ತಾನೆ. ಅಪ್ಪ ಪರಮಾತ್ಮ, ನಮ್ಮ ಅಪ್ಪಗ ನಂದ ಹೊಟ್ಟಿ ಚಿಂತೆ, ನಮ್ಮ ಅಣ್ಣಾಗ ಊರಾಗ ತಿರುಗಾಡಿ ಚೈನಿ ಮಾಡೋ ಚಿಂತೆ, ನಮ್ಮ ಅವ್ವಾಗ ನನ್ನ ಮ್ಯಾಲ ಕಾಳಜಿ ಭಾಳ. ನನಗ ಈ ಹೊಲದಾಗಿನ ಕೆಲಸ ಮಾಡೋತಕ ಕೆಲಸ ಆಗಂಗಿಲ್ಲ. ಆಳುಗಳು ಒಂದ ಕೈ ಕೊಡಾಕತ್ತಿದಾವ, ಔಷಧ ಕಲಿಸಿಟ್ಟದೈತಿ, ಹಿಂಗಾಗಿ ಹೊಡಿತಕ ಮಾಡೋತಕ ಇದಾಗಂಗಿಲ್ಲ.
ಬಂದೇನಪ್ಪ ಈಗ ಊರೆಲ್ಲ ತಿರ್ಗಾಡಿ ಈಗ
ಯಾಕ ಬರ್ಬಾರ್ದಾಗಿತ್ತನ?
ಬರ್ಬಾರ್ದಾಗಿತ್ತಂದ್ರ ಏನ್ ಹೊಲ್ದಾಗ ಕೆಲಸ ಮಾಡೋದ್ ಬಿಟ್ಟ ಊರಾಗ ತಿರ್ಗಾಡದ್ ನಿನ್ಗೆ ಏನು ಬೇಕಾಗಿತ್ತ
ನಾ ಯಾಕೆ ಮಾಡ್ಲಿ ಕೆಲಸ?
ಅಂತ ಒಬ್ಬ ಹುಡುಗ, ಸಣ್ಣ ಹುಡುಗ ಒಬ್ಬ ಮಾಡತ್ತಾನ ಅವ.
ಕೆಲಸ ಮಾಡಕ ಮತ್ತೊಬ್ಬನ ಹಾಡು ಇಟ್ಟಿದಿಲ್ಲ. 20 ಎಕರೆ ಪಾಲದ 20 ಎಕರೆ ಹೊಲದಾಗ 10 ಎಕರೆ ಪಾಲ ಮಾಡ್ಬೇಕಂತ ಹೇಳಿ ಮತ್ತೊಬ್ಬರು ತಯಾರು ಮಾಡಿ ಹುಟ್ಟಿಸಿದಿ. ಅವ್ ಹತ್ತಲ ಅವ್ ದುಡಿತಾನ, ಏನಾಗೋದೈತಿ? ದುಡಿಯತ್ತಿಲ್ಲ ಈಗ.
ಅವ ಒಬ್ಬ ದುಡಿದ್ರ ಆಗೋದಿಲ್ಲ ತಮ್ಮ, ನೀನು ಒಂದ್ ಸ್ವಲ್ಪ ಕೆಲಸ ಮಾಡಿದ್ರ ಹೊಲ್ದಾಗ ಬೆಳೆ ಜಾಸ್ತಿ ಬರ್ತೈತಿಲ್ಲ.
ನಾ ದುಡಿಯಂಗಿಲ್ಲ, ನನಗ ನೀ ಕೆಲಸ ಹೇಳಕ್ ಬರಬೇಡ.
ಕೆಲಸ ನಾ ಹೇಳಲ್ದ ಮತ್ ಯಾರು ಹೇಳೋರ್ ನಿನಗ?
ಕೆಲಸ ಯಾರಿಗೆ ನನಗೆ ಹೇಳ್ತಿ?
ಮತ್ ಯಾರಿಗ್ ಹೇಳ್ಬೇಕ?
ಮತ್ತೊಬ್ಬಕಿನ ಮಾಡ್ಕೊಂಡ್ ಬಂದಿದಿ, ಆ ಬಾಯಿಗೆ ಹತ್ತ ಕೆಲಸ. ನನ್ನ ಆಸ್ತ್ಯಾಗ ಪಾಲ ಮಾಡಕ ಮತ್ತೊಬ್ಬನ ಹಡ್ದಿಟ್ಟಿದಿಲ್ಲ, ಅವಂಗ ಹತ್ತ ಕೆಲಸ. ನನಗ ಎಲ್ರಿ ಕೆಲಸ ಹೇಳಕ್ ಹೋದಿ? ನಾ ಯಾಕೆ ಮಾಡ್ಬೇಕು ಕೆಲಸ? ನನ್ನ ಆಸ್ತ್ಯಾಗ ಪಾಲ ಮಾಡ್ಬೇಕಂತ ಹೇಳಿ 10 ಎಕರೆ ಅಂತ ಹೇಳಿ ತಿಳ್ಕೊಂಡು ಯಾವಾಗ ನೀ ಮತ್ತೊಬ್ಬನ ಹಡತ್ ನೋಡ, ಅವಾಗ ನಾ ತಿಳ್ಕೊಂಡನು ನೀ ಅಪ್ಪ ಅಲ್ಲ, ನಾ ಮಗ ಅಲ್ಲ. ಕೆಲಸದ ಸಲುವಾಗಿ ನೀ ಮತ್ತೊಬ್ಬನ ಹಡ್ದಿಲ್ಲ, ಅವನ ಹತ್ತು ಕೆಲಸ ಮಾಡ್ತಾನವ. ನಾ ಯಾಕೆ ಮಾಡ್ಬೇಕ? ನಾ ಯಾಕೆ ಮಾಡ್ಬೇಕು ಕೆಲಸ?
ಆಕಿ ನಿಮ್ಮ ಅವ್ವ ಅದಾಳ, ಅವ್ವ ಅಂತ ಹೇಳಿ ಪ್ರೀತಿಯಿಂದ ಎಷ್ಟು ನಿನ್ನ ಮಗನಕ್ಕಿಂತ ಹೆಚ್ಚಾಗಿ ನೋಡ್ಕೊತಾಳ. ಆಕಿಗೆ ನೀ ಈ ತರ ಮಾತಾಡ್ತಿ ಅಂದ್ರ ದೇವ್ರ ನಿನ್ಗ ಎಂದೂ ಒಳ್ಳೇದು ಮಾಡುದಿಲ್ಲ.
ಯಾರು ನನಗ್ ಒಳ್ಳೇದ್ ಮಾಡೋದು ಬೇಡ.
ನನಗೇನು ಅವ್ವ ತಿಳ್ಕೊಂಡ್ಲೆ, ಆಕೆ ಅವ್ವ ಅಲ್ಲ, ನಮ್ ಪಾಲಿನ ದೆವ್ವ ಅದಾಳಕ್ಕೆ. ಮ್ಯಾಗ ನಿನ್ನ ಮುಂದ ಮೆತ್ತಗ ಬೆನ್ನಿ ಹಂಗ ಮಾತಾಡಿ ಹಿಂದ ಕತ್ತಿ ಮಿಸ್ತಾಳ. ಬಾಯಿಗೆ ಬಂದಂಗ ಮಾತಾಡಿ ನನ್ನ ತಂಗಿಗೆ ಏನ್ ಸಿಕ್ಕದ ಅಂದ ನೀನ್ ಊಟ ಮಾಡಿಲ್ಲ ನನ್ನ ತಂಗಿ. ಅವ್ವತ್ತ ಅವ್ವ ಒಳ್ಳೆ ಹೇಳಾಕ ಬಂದ ನೀವು, ನನಗ ಅದೆಲ್ಲ ಗೊತ್ತಿಲ್ಲ. ನಾ ನಾಳೆ ರಾಯಬಾಗ್ ಹೋಗೋದನ, ನನ್ನ ಚೈನಿಗೆ 10,000 ರೂಪಾಯಿ ರೊಕ್ಕ ಬೇಕ, ಕೊಟ್ಟಿ ಬರಬರಿ, ಇಲ್ಲಿಕ ಒಟ್ಟೆ ಬಿಡಂಗಿಲ್ಲ ನಿನ್ನ.
ನೀನ್ ಮುಂದೆ ನೀ ರೊಕ್ಕ ಕೇಳಿದ್ರ ನನ್ ಕಡೆ ರೊಕ್ಕ ಎಲ್ಲ ಕೊಡುವಲ್ ನಾವು.
ಯಾಕ್ ಕೊಡಂಗಿಲ್ಲ? ಯಾಕ್ ಕೊಡಂಗಿಲ್ಲ? ಏನ್ ಮಾಡಾವದಿ?
ಇನ್ನು ಇನ್ನು ನಿನಗ ರೊಕ್ಕ ಬೇಕಾದ್ರ ನಿಮ್ಮ ಅವನ ಕಡೆ ಇಸ್ಕೋಬೇಕ.
ಯಾರ್ ನಮ್ಮವ್ವ? ನಮ್ಮವ್ವ ಎಂದೋ ಸತ್ತ ಸ್ವರ್ಗ ಸೇರ್ಯಾಳ. ಈಗ ಕರ್ಕೊಂಡ್ ಬಂದಿದ್ದಿಲ್ಲ ಆಕೆ, ನನ್ನ ಆಕೆ ನಮ್ಮ ಅವ್ವ ಅಲ್ಲ. ನೀ ಏನ್ ಅದ್ರ ಬಗ್ಗೆ ಹೇಳಕ್ ಹೋಗ್ಬೇಡ. ಆಕೆ ನಮ್ಗೆ ಸಂಬಂಧ ಇಲ್ಲ. ಆಕೆ 10 ಬೈನ ದಗದ ಕೆಲಸ ಮಾಡ್ತಾಳ ಆಕೆ ಮನ್ಯಾಗ, ಏನಾಗೋದೈತಿ?
ಅಕ್ಕಿ ನಿಮ್ಮ ಅವ್ವ ಅದಾಳ ಏನ, ಹೆತ್ತ ಮಗನಕ್ಕಿಂತ ಹೆಚ್ಚಾಗಿ ನಿನ್ನ ನೋಡ್ಕೋತಾಳ. ಅದನ್ನ ನೀ ತಿಳ್ಕೋತಮ್ಮ, ತಿಳ್ಕೊಂಡ ನಿಮ್ಮ ತಂಗಿಗೆ ಅದನ್ನ ಹೇಳಿ ಕೊಡು.
ನಮ್ಮ ವಿರುದ್ಧ ಕತ್ತಿ ಮಿಸ್ತಾಳ. ನಾನ್ ನಿನ್ನ ಮುಂದೆ ಎಲ್ರ ಮೊಸಳಿ ಕಣ್ಣೀರು ಸುರಿಸಿರ್ಬೇಕು, ಅದನ್ನ ನಂಬಿ ನೀ ನಮಗ್ ಹೇಳಕ್ ಬಂದಿರ್ಬೇಕು. ಎಂದಿಗೂ ಆಕೆ ನಮ್ಮ ಅವ್ವ ಆಗಕ್ ಸಾಧ್ಯ ಇಲ್ಲ. ನೋಡು, ಕೆಲಸ ಮಾಡು, ಹಂಗಾತು ಹಿಂಗಾತು ಒಣ ಉಸಬ್ರಿ ನನಗೆ ಹೇಳಕ್ ಹೋಗ್ಬೇಡ. ನನಗೀಗ ನಾ ಅರ್ಜೆಂಟ್ 10,000 ರೂಪಾಯಿ ಬೇಕಾಗ್ಯಾವ, ನಾ ರಾಯ್ಬಾಗ್ ಹೋಗೋದನು. 10,000 ರೂಪಾಯಿ ಕೊಡ್ ನನಗ್.
10,000 ರೂಪಾಯಿ ದಿನ 10,000 ರೂಪಾಯಿ ಕೇಳಿದ್ರೆ ಎಲ್ಲಿಂದ ಕೊಡ್ಲಿ ಅಣ್ಣ?
ಎಲ್ಲಿದ್ ಕೊಡ್ಲಿ?
ಹಾ,
ಫ್ಯಾಕ್ಟ್ರಿ ಬಿಲ್ ಬಂದೈತಿ, ಏನ್ ಮಾಡಿದಿ? ಕೊಡ್ಲಾ ಏನ್? ನಾ ನಿನಗೆ ಲಕ್ಷ ಇಟ್ಟು ಬೇಡಿದೇನು? ಮ್ಯಾಗಿನ ಮ್ಯಾಗ ನನಗ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳಕ್ ಬರಬೇಡ. ನಾ ಏನೂ ಮಾಡಾಮಿಲ್ಲ, ಒಂದು ಕಡ್ಡಿನೂ ತೆಗೆದಿಡಾಮಿಲ್ಲ. ಕೆಲಸ ಮಾಡಕತ್ತೇಳಿ ಮತ್ತೊಬ್ಬನ ಹುಟ್ಟಿಸಿದಿಲ್ಲ ನಾನು ಆಸ್ತ್ಯಾಗ ಪಾಲ ಮಾಡಾಕ. ಮಗನ ಬೆಳೆಸಿ ದೊಡ್ಡವನ್ ಮಾಡಿದಿ, ನಾನು ಲೆವೆಲ್ಕ್ ಬಂದ ನೋಡ. ಅವ್ನ್ ದುಡಿತಾನು, ಅವ್ನ್ ದಗದ ಹಚ್ಚ. ಇನ್ನ ಹ್ಯಾಂಚತ್ ಬೇಕಂತ ಹೇಳಿ ಮತ್ತೊಬ್ಬಕಿನ ಮಾಡ್ಕೊಂಡ್ ಬಂದಿದಿಲ್ಲ. ಆ ಹೆಣ್ಮಗಳಿಗೆ ಹಚ್ಚ ಮಾಡ್ತಾಳ ದಗದ. ನನಗೆ ಕೇಳ್ತಿ ಕೆಲಸ? ನಾ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ.
ಅಕ್ಕಿ ನಿನ್ನ ತಾಯಿ ಅದಾಳ, ತಿಳ್ಕೊ ಒಂದ್ ಸ್ವಲ್ಪ ತಮ್ಮ.
ನಾ ಅಟ್ಟ ತಿಳ್ಕೊಳ್ಳೋದಿಲ್ಲ. ನಾವ್ ಹೆಂಗ ತಾಯಿ ಅಂತ ತಿಳ್ಕೊತೇವಲ್ಲ ಹಂಗ ಆ ನೀನ್ ಎರಡನೇ ಹೆಂಡತಿದಾಳ ಅಕ್ಕಿ ನಮ್ಮನ್ನ ತಿಳ್ಕೊಬೇಕ ಮಕ್ಕಳಂತ ಹೇಳಿ.
ಹಡದ ಮಗನಕ್ಕಿಂತ ಹೆಚ್ಚಾಗಿ ನೋಡ್ಕೊಳತ್ತಾಳ ನಿನ್ನ, ಅದನ್ನ ತಿಳ್ಕೊ.
ಸೊಮ್ಕೊಂಡು ಗೊತ್ತೈತಿ, ಮೆತ್ತಗ ಮಾತಾಡಿ ಹಿಂದ ಕತ್ತಿ ಮಿಶವ್ರದ್ದೆಲ್ಲಾ ಅರ್ಥ ಮಾಡ್ಕೊಂಡಿದ್ದನ್ನ. ಆಕೆ ಎಂದಿಗೂ ನಮ್ಮ ಅವ್ವ ಆಗಕ್ ಸಾಧ್ಯ ಇಲ್ಲ. ಅದನ್ನೆಲ್ಲ ನನಗೆ ಹೇಳಕ್ ಹೋಗ್ಬೇಡ. ಇನ್ನ ಮೇಲೆ ನನ್ನ ಮುಂದಕ್ಕೆ ಅವ್ವ ನೀವು ಮಕ್ಕಳ ಅಂಜಂದ್ರ ನೋಡ, ನಾ ಮನುಷ್ಯನ ಆಗಿರುದಿಲ್ಲ ಮತ್ತ.
ಹಂಗ ಮಾಡ್ಬೇಡ, ಇದ ನಿನ್ ಕೆಲಸ ಅಲ್ಲ, ಸಮಾಧಾನ ಮಾಡ್ಕೊ. ಸಮಾಧಾನ ಮಾಡ್ಕೊಂಡ ಮುಂದಿನ ವಿಚಾರ ಮಾಡ.
ನೋಡು, ಅದೆಲ್ಲ ನಾ ಸಮಾಧಾನ ಆಗ್ಬೇಕಾದ್ರ ನನಗೀಗ ಅರ್ಜೆಂಟ್ 10,000 ರೂಪಾಯಿ ಕೊಡು. ನೀನ್ ನೀ ಏನ್ ಹೇಳ್ತಿಲ್ಲ ನಮ್ಮ ಅವ್ವ ಅಂತ ಹೇಳಿ. ನನ್ನ ತಂಗಿಗೆ ಬಾಯಿಗೆ ಬಂದಂಗ ಮಾತಾಡಿ ಆಕಿ ಒಪ್ಪತ್ತು ಕೂಳು ತಿನ್ನಲ್ದ ಉಪವಾಸ ಕಾಲೇಜ್ ಹೋಗುವಂಗ ಮಾಡ್ಯಾಳ. ಅದನ್ನ ಕೇಳಿದೇನ? ನನ್ನ ತಂಗಿ ಒಂದು ತುತ್ತು ಕೂಳು ತಿಂದಿಲ್ಲ.
ಈಗ ರೊಕ್ಕ ಎದಕ್ ಬೇಕಾಗ್ಯಾವ ನಿನಗ?
ಎದಕ್ಕ ಏನ ಆದ ಈದ ಒಣ ಉಸಾಬ್ರಿ ಬೇಡ. ನನಗ ಬೇಡಿದಾಗ ರೊಕ್ಕ ಕೊಡುದಟ್ಟ ಮಾಡುತ್ತ ಬಾ. ಇಲ್ಲದ ಕೇಳಿ ನಾನು ತಲಿ ಕೆಡ್ಸಕ್ ಹೋಗ್ಬೇಡ. ಮೊದಲ ನನ್ನ ತಲಿ ಬರಬರಿ ಇಲ್ಲ. ನನಗೀಗ ಅರ್ಜೆಂಟ್ 10,000 ರೂಪಾಯಿ ಬೇಕ. ನಾ ರಾಯಬಾಗ್ ಹೋಗಿ ಬರೋದನು.
ಅದ್ ಏನ್ ಕೆಲಸ ಅಂತ ಹೇಳಪ್ಪ ಕೊಡಾಕ್ತ ಇದನ್ನದಲ್ಲ.
ಕೆಲಸ ಇಲ್ದ ಹೋಯ್ತಾರ ಯಾರೇ? ಕೆಲಸ ಮುಗಿಸಿಲ್ಲ ರೊಕ್ಕ ಬೇಡ್ತಾರೋ? ಒಂದ್ 10,000 ರೂಪಾಯಿ ಕೊಡಕ್ ಹಿಂಗ ಮಾಡ್ತೀಯ? ಏನ್ ನಿನ್ನ ಕಡೆ ಏನ್ 10 ಲಕ್ಷ ರೂಪಾಯಿ ಬೇಡಿನ?
10,000 ರೂಪಾಯಿ ಗಳಿಸ್ಬೇಕಾದ್ರ ಏನ್ ಆಗತೈತೆ ಅಂತ ಗೊತ್ತೈತೆ ನಿನಗ?
ಇದ ನೀ ಮಾಡಿದ ಆಸ್ತಿ ಅಲ್ಲ, ನಮ್ಮ ಅಜ್ಜನ ಕಾಲದ ಆಸ್ತಿ ಐತಿ. ನೀನು ಉಣ್ಕೋತ ಬಂದಿದಿ, ಹಂಗ ನಾನು ಉಣ್ಕೋತ ಹೋಗೋದ ನಿನ್ನ ಮುಂದ. ತಮ್ಮ ರೊಕ್ಕ ಬೇಡತನ 10,000 ರೂಪಾಯಿ ಕೊಡ, ಇಲ್ಲದ ಏನಾರ ಹೇಳ್ಕೊತ ಬೇಡ ನೀ.
ಎಲ್ಲಿ ಎಣಸ್ಕೊತ್ ಕುಣ್ತಿ? ಎಣಸಾಕ್ ತಡ ಆಕೈತಿ ಬಿಡ.
20,000 ಅದಾವ.
ಇರ್ಲ, ಏನಾಗೋದೈತಿ? ನಾಳೆ ಇನ್ ಒಂದ್ ವಾರ ತನಕ ರೊಕ್ಕ ಬಿಡಂಗಿಲ್ಲ ಅಣ್ಣ. ಒಂದ್ ವಾರ ಆಗನ್ನ ಬರ್ತಾನ. 20,000 ರೂಪಾಯಿ ರೆಡಿ ಮಾಡ್ಕೊಂಡು ಇಟ್ಕೋ.
ವಾರಕ್ಕೆ 20,000, ವಾರಕ್ಕೆ 20,000 ಎಲ್ಲಿಂದ ಕೊಡೋದ್ ನಿನಗ? ದುಡಿಯವಲ್ಲ ದುಃಖ ಬಡಿಯವ.
ಹುಡುಗ ಒಂದ್ ಹರೆ ಹೋಗೈತಿ, ಊಟ ಇಲ್ಲ ಏನಿಲ್ಲ, ನಾಷ್ಟ ಸದಾ ಬಂದಿಲ್ಲ, ಮಾಡಿಲ್ಲ, ಹಂಗ ಬಂದಾನ. ಏ ಸುರೇಶ, ಬಾರೋ ಯಪ್ಪ, ಎಷ್ಟೊತ್ತಾತು? ಒಂದ್ ಮುಂಜಾನೆ ಬಂದಿ, ಬಾ ಊಟ ಮಾಡಕಿತ್ತ.
ಹಾ ಬನ್ನಿ ಅವ್ವ ಬನ್ನಿ.
ಅಲ್ಲ ಸುರೇಶ, ನಿಮ್ಮ ಅಪ್ಪ ಎಲ್ಲಾನ?
ಅಪ್ಪ ಅಲ್ಲಿ ತೋಟದ ಮನೆಗೆ ಹೋಗ್ಯಾನವ.
ಹಾ.
ಅಲ್ಲೇ ಊಟಕ್ಕೆ ಆ ಕಡೆ ಹೋಗು ನಡಿ, ಇನ್ಕ ಬಂದಿದ್ದ.
ಹಾ ಹಾ.
ಆ ಕಡೆ ಹೋಗು ನಡಿ ತೋಟದ ಮನೆ.
ಬಾ ಬಾ ಬಾರಪ್ಪ, ಬಾ ಊಟ ಮಾಡಕ್ತ ಬಾ.
ಹಾ ಆಯ್ತವ ನಡಿ, ಅಪ್ಪ ಹೋಗಿದಾನ ಈಗ ಬಂದ.
ಹಾ ಬಾ.
ಹೋಗು.
ನಡಿಯಪ್ಪ ನಡಿ, ಒಂದ್ ಹರ್ಯಾನ ಹಂಗ ಬಂದಿ, ಹಸು ಅದ ಆಗಿಲ್ಲ. ಹೊಲಕ್ ಬಂದೆ ಅಂದ್ರ ನೀನ್ ಹಸುವನ ಹೊಕ್ಕತಿ. ಬಾ, ಕೈ ತಕೋ ಇಲ್ಲೇ.
ಹಾ ಅವ್ವ.
ಅಲ್ಲಿ ತಟ್ಟ ಐತಿ, ತರ್ತನ ಹಾಸ್ತನು ಕುಂದ್ರಾಕಿತ.
ತೊಂಬ ತೊಂಬ ಯವ್ವ.
ಅಲ್ರಿ, ನೀವ್ ಯಾಕೆ ಹಿಂಗ್ ಕೂತಾರಿ? ಬರ್ಲೆ ಊಟ ಮಾಡಾಕತ್ತಾರ.
ಏನ್ ಊಟ ಮಾಡೋದು ಪಾರ್ವತಿ? ದೊಡ್ಡ ಮಗ ನೋಡ್ರ ಹಂಗ, ಆ ಮಗಳ್ ನೋಡ್ರ ಹಿಂಗ. ನೀವ ನೋಡ್ರ ಹೊಲ ಹೊಲ ಅಂತೇಳಿ ಅವ್ವ ಮಗ ಇಬ್ರು ದುಡಿತೀರಿ. ಅವ ದೊಡ್ಡ ಮಗ ನೋಡ್ರ ರೊಕ್ಕ ರೊಕ್ಕ ಅಂತ ಹೇಳಿ ನಿನಗೆ ಇದ್ದದೆಲ್ಲ ರೊಕ್ಕ ಇಸ್ಕೊಂಡ್ ಹೋಗಿ ಊರಾಗ ಹಾಳು ಮಾಡತಾನು. ಮಗಳ್ ನೋಡ್ತಿ ಅಂತಿ ಕಾಲೇಜ್ ಅಂತ ಹೇಳಿ ಏನೇನ್ ಮಾಡತ್ತಾಳ ನನಗ ತಿಳಿವಾತು. ಈಗ ಏನ್ ಮಾಡ್ಬೇಕು ಅಂತ ನನಗ ತಿಳಿವಾತು. ಆ ಮುಗುಲ ಹರಿದ ಮೈ ಮ್ಯಾಗ ಬಿದ್ದಂಗ ಆಗದತ್ ನನಗ. ಈ ಚಿಂತೆ ಹೆಚ್ಚಾಗಿ ಬಿಟ್ಟೈತಿ ಇದು ಪಾರ್ವತಿ.
ಚಿಂತಿ ಮಾಡ್ಬೇಡ್ರಿ, ಅವ್ರು ಹಂಗ ಬೆಳ್ದಾರ. ಅಲ್ಲ, ಅವ್ರ ಅಡ್ಡಾಡಾರ ಅಡ್ಡಾಡಕ್ ಬಿಡ್ರಿ. ಮಗಳು ಕಾಲೇಜ್ಗೆ ಹೊಕ್ಕಾಳ, ಮಗ ಊರಾಗ ಹೊಕ್ಕಾನ, ದೋಸ್ತ್ರು ಇರ್ತಾರ, ಒಂದ್ ನಾಲ್ಕ್ ಮಂದಿ ಜೋಡಿ ಅಡ್ಡಾಡಿ ಬರ್ತಾನ. ಅವ ಏನ್ ಮಾಡ್ಯಾನ್ರಿ ನಿಮಗ? ಅಲ್ಲ, ಸುರೇಶ್ ಅದಾನ್ರಲ್ಲ ಹೊಲ್ದಾಗ ದುಡ್ಯಾಕ, ಈಗ ಅವ್ರದ್ಯಾಕ ನೀವು ಚಿಂತೆ ಮಾಡ್ತೀರಿ? ಅದನ್ನೆಲ್ಲ ನಾ ಬಗೆಹರಿಸ್ತಾನ, ಅದನ್ನ ತಲಿಗ್ ಹಚ್ಕೋಬೇಡ್ರಿ ನೀವು. ನಾವ್ ಅದೀವಲ್ಲ ದುಡ್ಯಾಕ, ನನ್ ಮಗನೂ ಗಟ್ಟಿ ಅದಾನ.
ಸುರೇಶ ಮಾಡ್ತಾನ ಸುರೇಶ ಮಾಡ್ತಾನ ಅಂತ ಹೇಳಿದ್ರ ಸುರೇಶ ಒಬ್ನ ಎಷ್ಟಂತ ಮಾಡ್ತಾನ ಹೇಳು? ದೊಡ್ಡ ಮಗ ಬಂದ ಒಂದ್ ಸ್ವಲ್ಪ ಹಂಗ ಕೈಗುಟ್ಕ ಕೆಲಸ ಮಾಡ್ರ ಅವಂಗೂ ಸಹಾಯ ಆಗ್ತೈತಿಲ್ಲ.
ಹೋಗ್ಲಿ ಬಿಡ್ರಿ. ನೋಡ್ರಿ, ಅವ್ರು ಹಂಗ ಅಡ್ಡಾಡದಾರ ಅವ್ರು. ಈಗ ಸುರೇಶ ಎಲ್ಲಾ ಹುಟ್ಟಿದಾಗಿಂದ ಅವ ಹೊಲ್ದಾಗ ದುಡ್ದಾನ. ಅವೆಲ್ಲಾ ಬಾಗಸ್ಕೊತಾನ ಬಿಡ್ರಿ, ಅವ್ರ ಮ್ಯಾಲ ಸಿಟ್ಟು ಬರ್ಬೇಡ್ರಿ. ಮೊದಲ ಅವ್ರು ನೋಡಿದ್ರ ನಮ್ ನೋಡಿದ್ರ ಸಿಡಿ ಸಿಡಿ ಮಾಡ್ತಾರ. ಅವ್ ಮಕ್ಳು ಹೆಂಗ್ ಬೆಳ್ದಾವ ಹಂಗ ಬೆಳಿಲಿ, ಅದನ್ನೆಲ್ಲಾ ನಾ ಅವ್ರಿಗೆ ತಿಳಿಸಿ ಹೇಳ್ತಾನ ನಡ್ರಿ. ನೀವು ಚಿಂತೆ ಮಾಡ್ಬೇಡ್ರಿ. ಬರ್ರಿ ಊಟ ಮಾಡತ್ರ ಬರ್ರಿ ಬರ್ರಿ. ಸುರೇಶ, ಕೈ ತಕೊಂಡೇನಪ್ಪ?
ಹಾ ಅವ್ವ. ಆಯ್ತು ಅವ್ವ, ತಗೊಂಡೆ.
ಕುಂದ್ರಪ್ಪ.
ಹಾ ಅವ್ವ.
ರೀ ನೀವು ಕುಂಡ್ರಿ.
ಏನಂತಂದೇವ ಊಟಕ್ಕ?
ಎಲ್ಲಾ ತಂದಿನಿ ಗಪ್ಪಪ್ಪ, ನಿನ್ಗೇನ್ ಬೇಕು ಎಲ್ಲಾ ತಂದಿನಿ, ಊಟ ಮಾಡ್ರಿ.
ಗದ್ರಿಕಾಯಿ ಪಲ್ಯ.
ಯಪ್ಪ, ಇದೇನ್ ಏಟ್ರಿ ಕೂತೈತ್ ನೋಡ್, ತೆಗಿ ಸಾವಕಾಸ. ಹಾ.
ಓಹೋ ಹೋ ಹೋ, ಹಿಂಗ ನಡದೈತೇನ ಹಕ್ಕಿಕತ್ತ? ಮೆತ್ತಗೆ ಮಾತಾಡಿ ಮಳ್ಳ್ಯಾರಂಗ ನನ್ನ ಮುಂದೆ ನಡ್ಕೊಂಡ ಹಿಂದ ಕತ್ತಿ ಮಿಸಿದ ನೋಡಿದ್ರ ಇವ್ರು ಮೂರು ಮಂದಿ ಒಂದ ಅದಾರ. ಇದನ್ನ ಈ ವಿಷಯ ಇಲ್ಲಿಗೆ ಬಿಟ್ನಂದ್ರ ಇದು ನಾಳೆ ಸಣ್ಣ ಮುಳ್ಳ ದೊಡ್ಡ ಮುಳ್ಳಾಗಿ ನನಗೆ ಚುಚ್ಚುದ್ರಾಗ ಎರಡು ಮಾತಿಲ್ಲ. ಹೌದು, ಮೂರು ಮಂದಿ ಒಂದ ಹೂಂಟಿ ಮಾಡ್ಕೊಂಡ ನನ್ನ ಪಾಲಿನ ಆಸ್ತಿ ಎಲ್ಲ ಎತ್ತಿ ಹಾಕ್ಬೇಕಂತೇಳಿ ಹೊಂದ್ಸಾಕತ್ಯಾರ ಇವ್ರು. ಅವತ್ತು ನನ್ನ ತಂಗಿಗೆ ಮಾತಾಡಿದ ರೀತಿ ನೋಡಿದ್ರ, ನಿನ್ನೆ ನಾನು ನಮ್ಮ ಅಪ್ಪನ ಕಡೆ ರೊಕ್ಕ ಬೇಡಕ್ ಹೋದಾಗ ಅವನು ನನಗೆ ಮಾತಾಡಿದ ರೀತಿ ನೋಡಿದ್ರ, ಇದು ಎಲ್ಲ ಇದು ನಮ್ಮವ್ವ ಅಂತೇಳಿ ಅನ್ಸ್ಕೊಂಡು ಬಂದಾಳಲ್ಲ, ಆಕಿ ಕಲಿಸಿದ ಕುಮ್ಮಕ್ಕ ಐತಿದ. ಇದನ್ನ ಎಲ್ಲಿಗೆ ಬಿಡಬಾರ್ದು, ಏನಾದ್ರೂ ಮಾಡ್ಬೇಕು. ಇದಕ್ಕೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರ ನಮಗ್ ಉಳಿಗಾಲ ಇಲ್ಲ. ಏನು ಮಾಡ್ಲಿ? ಹೌದು, ಇದಕ್ಕೊಂದು ಗತಿ ಕಾಣಿಸಾಕ ಬೇಕು. ಗತಿ ಕಾಣಿಸೇ ಕಾಣಿಸ್ತಾನು. ಗತಿ ಕಾಣಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ. ನನಗ ಅಡ್ಡಾಗಿ ಬಂದವ್ರು ಯಾರು ಉಳಿಬಾರ್ದು ಭೂಮಿ ಮ್ಯಾಗ. 20 ಎಕರೆ ಆಸ್ತಿ ಎಲ್ಲ ನಂದ ಆಗ್ಬೇಕು, ಇಲ್ಲಂದ್ರ. <laughs>